IPL season 18 ಶುರುವಾಗೋದಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿದೆ. ಈಗಾಗಲೇ RCB ತನ್ನ ಪ್ರಾಕ್ಟೀಸ್ ಸೆಷನ್ ಆರಂಭಿಸಿದೆ. RCB ತಂಡಕ್ಕೆ ಒಬ್ಬೊಬ್ಬರಾಗಿಯೇ ತಂಡವನ್ನು ಆಟಗಾರರು ಸೇರಿಕೊಳ್ತಿದ್ದಾರೆ. ಸದ್ಯ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪ್ರಾಕ್ಟೀಸ್ ಸೆಷನ್ ಶುರುವಾಗಿರೋ RCB ಪ್ಲೇಯರ್ಗಳು ನೆಟ್ಸ್ನಲ್ಲಿ ಹೆಚ್ಚು ಕಾಲ ಬೆವರು ಹರಿಸುತ್ತಿದ್ದಾರೆ. ಈ ಬಾರಿ ಶತಾಯಗತಾಯ ಕಪ್ ಗೆಲ್ಲಬೇಕು ಅನ್ನೋ ಹುಮ್ಮಸ್ಸಿನಲ್ಲಿ ಇದ್ದಾರೆ. ಸದ್ಯ RCBಗೆ ಇನ್ನು ಕೆಲ ಪ್ರಮುಖ ಆಟಗಾರರು ತಂಡವನ್ನು ಸೇರಿಕೊಳ್ಳೋದು ಬಾಕಿ ಉಳಿದಿದೆ. ಅದರಲ್ಲೂ ಪ್ರಮುಖವಾಗಿ ಆಸ್ಟ್ರೇಲಿಯಾದ ವೇಗದ ಬೌಲರ್ Josh Hezalwood. ಹೌದು, ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಸಮಯದಲ್ಲಿ ಜೋಶ್ ಸೊಂಟದ ಭಾಗದ ನೋವಿನ ಸಮಸ್ಯೆಗೆ ಒಳಗಾಗಿದ್ರು. ಹೀಗಾಗಿ ಬಾರ್ಡರ್ ಗವಾಸ್ಕರ್ ಮತ್ತು ಚಾಂಪಿಯನ್ಸ್ ಟ್ರೋಫಿಯಿಂದ ಹಿಂದೆ ಸರಿದಿದ್ರು. ಅಲ್ಲದೆ ಕೆಲ ದಿನಗಳ ಕಾಲ ವಿಶ್ರಾಂತಿಯನ್ನು ಪಡೆಯುವ ಮೂಲಕ ಗಾಯದ ಸಮಸ್ಯೆಗೆ ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಿದ್ರು. ಹೀಗಾಗಿ ಈ ಬಾರಿ IPL season 18ಕ್ಕೂ ಕೂಡ ಜೋಶ್ ಅಲಭ್ಯರಾಗುವ ಎಲ್ಲಾ ಲಕ್ಷಣಗಳು ಇದೆ ಅಂತಾನೆ ವರದಿಯಾಗಿತ್ತು. ಹರಾಜಿನಲ್ಲಿ 12.50 ಕೋಟಿ ಮೊತ್ತಕ್ಕೆ RCB ತಂಡಕ್ಕೆ ಖರೀದಿಯಾಗಿದ್ದ ಜೋಶ್ ಈ ಬಾರಿ RCB ತಂಡದ ಬೌಲಿಂಗ್ ವಿಭಾಗವನ್ನು ಮುನ್ನಡೆಸಲಿದ್ದಾರೆ ಅಂತಾನೆ ಅಂದುಕೊಂಡಿದ್ದಾರೆ. ಆದ್ರೆ ಗಾಯದ ಸಮಸ್ಯೆಯಿಂದ ಅವರು ಅಲಭ್ಯರಾಗಲಿದ್ದಾರೆ, ಆಡೋದು ಅನುಮಾನ ಅನ್ನೋ ವರದಿಯಾಗಿತ್ತು. ಆದ್ರೆ ಇದೀಗ RCB ಫ್ರಾಂಚೈಸಿಗಳಿಗೆ ಮತ್ತು ಫ್ಯಾನ್ಸ್ಗಳಿಗೆ Josh Hezalwood ಕಡೆಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. Josh Hezalwood ಇದೀಗ ರಿಕವರಿಯಾಗಿ ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ಫಿಟ್ನೆಸ್ ಟೆಸ್ಟ್ ನಲ್ಲಿ ಜೋಶ್ ಪಾಸ್ ಆಗಿದ್ದು, ಸದ್ಯ ಹೇಜಲ್ವುಡ್ಗೆ IPL ಆಡೋದಕ್ಕೆ ಅನುಮತಿ ದೊರೆತಿದೆ. ಸದ್ಯ ಫಿಟ್ ಆಗಿದ್ದು ಇದು RCBಗೆ ಗುಡ್ ನ್ಯೂಸ್ ಆಗಿದೆ. ಬೌಲಿಂಗ್ ವಿಭಾಗದಲ್ಲಿ RCBಗೆ ಇದೀಗ ಇನ್ನಷ್ಟು ಬಲ ಬರಲಿದೆ. Josh Hezalwood ಸದ್ಯ ಗಾಯದ ಸಮಸ್ಯೆಯಿಂದ ರಿಕವರಿ ಆಗುವ ಮೂಲಕ IPL ಆಡೋದು ಪಕ್ಕ ಆಗಿದ್ರು ಹೇಜಲ್ವುಡ್ IPL ಮಧ್ಯಭಾಗದಲ್ಲಿ ಮತ್ತೆ ಫಿಟ್ನೆಸ್ ಸಮಸ್ಯೆ ಎದುರಿಸಬಹುದು ಅನ್ನೋದು ಕೂಡ ಇದೀಗ ವರದಿಯಾಗಿದೆ. ಸದ್ಯ ಗಾಯದ ಸಮಸ್ಯೆಯಿಂದ ಹೊರಬಂದಿರೋ Josh Hezalwood ಇದೀಗ IPL ಆಡೋದಕ್ಕೆ ಅನುಮತಿ ದೊರೆತಿದ್ದು, ಸದ್ಯದಲ್ಲಿಯೇ RCB camp ಸೇರಿಕೊಳ್ಳಲಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ RCBಗೆ Josh Hezalwood ಎಂಟ್ರಿ ಬೌಲಿಂಗ್ ವಿಭಾಗದಲ್ಲಿ ಬಲ ತಂದುಕೊಡಲಿದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.